ಯಾಕೋ ಯಾಕ ಬಾರಿಲಿ ಒಂಚೂರು ಜಲ್ಜು ಜಲ್ಜಕ್ಕ. ಏನ ಜಯಿ, ಯಾಕೆ ಕೂಗ್ತಿದಿ? ಏನು ಹೇಳು? ಯಾಕೋ ಬಾರೆ ಅಕ್ಕ, ಆ ಲಕ್ಷ್ಮಿ ತಕ್ಕ ಹೋಗ್ಬಿಟ್ಟು ಸೀರೆ ಹೊಲ್ಯಾಕ್ ಬರುಮಂತೆ. ಹ್ಞೂ, ಕುಪ್ಸ ಹೊಲೆ ಹಾಕ್ಬಿಟ್ಟು ಬಂದ್ರೆ ಆಯ್ತು, ಬಾರೆ ಅಕ್ಕ. ಹ್ಞೂ ಸರಿ ಸರಿ ಬರ್ತೀನಿ ಇರು. ಹ್ಞೂ, ನನ್ನ ಗಂಡನ ನಿನ್ನ ಗಂಡನ ಬರಲಿ ಕೇಳುವಮಂತೆ ಇರು. ಆಮ್ಯಾಗ ನಮ್ಮ ಅತ್ತೆನೂ ಕೇಳ್ದಂಗೆ ಹಂಗ ಹೋಗ್ಬಿಟ್ರೆ ಬಿಟ್ಟಾರೆ ನಮ್ಮ. ಇರು ಇರು ಬರಲಿ ಅವರು.
ಈ ಮುಂಡೇರು ಇಬ್ರು ಇಲ್ಲೇ ನಿಂತವ್ರೆ. ಹಾಂ, ಹಬ್ಬಕ್ಕೆ ಕೊಡ್ರಿ ಅಂದ್ಬಿಟ್ಟು ಯಾವ್ದಾರು ಸೀರೆ ಉಟ್ಕೋ ಹೋಮಂತ ಇಸ್ಕೊಂಡ್ ಹ್ಞೂ ಊರಾಕ ಹೋಗಿ ಬರ್ಬೇಕು. ನಮ್ಮ ಊರಾಗ ಹಬ್ಬ ಮಾಡಕತ್ತಾರ, ಹೋಗಿ ಈಸ್ಕೊಂಡ್ ಬರ್ತೀನಿ. ಈಗ ಹತ್ರ ಈಸ್ಕೊಂತೀನಿ ಸೀರೆಯ. ಜಯಮ್ಮಕ್ಕ, ಜಯಜಮ್ಮಕ್ಕ.
ವಾ ಲಕ್ಷ್ಮಿ, ಏನು ಹೊಟ್ಟೆ ತಕೊಂಡ್ಬಿಟ್ಟಿದಿ? ಹಾಂ, ನಾನು ನೆನ್ನೆ ಜಗಳ ಆಯ್ತಲ್ಲ, ಎಲ್ಲ ಬರೋಕ್ಕಿಲ್ವೇನೋ ಬಿಡು ಅನ್ಕಂದು. ಏನು ಮನೆ ತಕ್ಕ ಹುಡುಕ ಬಂದ್ಬಿಟ್ಟಿದ್ಯಲ್ಲ ತಾಯಿ, ಏನು ಬೇಕಿತ್ತು? ನೀನೇನು ಇಲ್ದಂಗೆ ಟ್ಯಾಕ್ಸ್ ಹಾಕ್ದಂಗೆ ಬರೋಕ್ಕಿಲ್ವ ನನ್ನ ಮಟ್ಟಿ ತಕ?
ಏ ಹಂಗೇನಿಲ್ಲ ಕನಕಯ್ಯ, ಅದೇನಂದ್ರೆ ಅದೇನಂದ್ರೆ ಸಿ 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 ಸೀರೆ ಊರಾಕೋಮ ಅನ್ಕಂದೀನಿ ಹಬ್ಬಕ್ಕ. ನಮ್ಮೂರಾಗ ನಂಜುಂಡೇಶ್ವರನ ಗುಡಿದು ಪೂಜೆ ಮಾಡಕತ್ತಾರ, ಅದಕ್ಕೆ ಓಮ ಅಂತ ಅನ್ಕೊಂಡಿನಿ. ಒಂಚೂರು ಸಿ ಸೀರೆ ಬೇಕಿತ್ತು ಕಣಕ್ಕ.
ಓಹೋ, ನಂತವ ಸೀರೆ ಕೇಳಕ್ ಬಂದಾಳ ಈಕೆ. ಹ್ಞೂ, ಕೊಟ್ಟು ಹೆಂಗ ಇವಳ್ಗ ಯಾಮಾರಿಸ್ಬೇಕು, ಊರಾಗೆಲ್ಲ ಹೆಂಗ ಅವಮಾನ ಮಾಡ್ಬೇಕನ್ನೋದು ನನಗೆ ಗೊತ್ತೈತಿ. ಕೊಡ್ತೀನಿ ಕೊಡ್ತೀನಿ, ಸೀರೆ ತಾನೆ ಕೊಡ್ತೀನಿ. ಅಯ್ಯೋ ಸೀರೆ ಏನೇ ಹಿರೇ ಕೊಡ್ತೀನಿ. ಹ್ಞೂ ಕೊಟ್ಟೆ ಇರು, ಯಾಕೆ ತಲೆ ಕೆಡ್ಸ್ಕೊಂತಿ? ಸೀರೆ ತಾನೇ ಕೊಡ್ತೀನಿ ಇರು. ಈಗ ಹೋಗಿ ಹಿಂಗೆ ಹೋಗಿ ಹಿಂಗೆ ತಗೊಬತ್ತೀನಿ ಇರು. ಅಲ್ಲ, ತಿಂದಿದ್ದ ಬಾಳೆಹಣ್ಣಾಗ ಸಿಪ್ಪೆನಿಯೇ ಹಾಕ್ಲಕ್ಕೆ ಹಾಕೊಳ್ಳಿ ಇವಳು. ಹ್ಞೂ, ತನ್ನ ಯಾಕೆ ಮರಿಗೆ ಹಾಕೊಳ್ಳು ಇವಳು. ಕೊಡ್ತಾಳೆ ದಿಟಲ್ವೇ ನಮ್ಮ ಅಕ್ಕ, ನಿಜವಳು ಕೊಡ್ತಾಳೆ. ಏ, ಇದು ಕನ್ಸು ಬಿಡು, ಕೊಡೋಕಿಲ್ಲ ಅವಳು. ಏನೇ ಹೇಳ್ತಿರೋದು, ದಿಟಾಲು ಸೀರೆ ಕೊಡ್ತೀನಿ ನೀನು? ನಿಜವಲ್ವೇ ಜಯಮ್ಮ, ನೀನು ಸೀರೆ ಕೊಡೋದು? ಹೌದು ಕಣೆ ಜಲ್ಜು, ಕೊಟ್ಟಾನಂತೆ. ಹ್ಞೂ, ನಮ್ಮೂರ ಹೆಣ್ಮಗಳು ತಾನೆ, ಕೇಳ್ತಾವಳೆ ಅಂದ್ಮೇಲೆ ಕೊಡಬೇಕು ತಾನೆ, ಹೀರು ಕೊಟ್ಟು ಬರ್ತೀನಿ. ಅಲ್ಲ ಕಣೆ, ನೀನು ಸೀರೆ ಕೇಳ್ತಾ ಇಷ್ಟನೇ ಕೊಡ್ತಾವಳಲ್ಲೇ ನನ್ನ ತಂಗಿ, ನಮ್ಮ ಅಕ್ಕ ದಿಟ ಏನೇ ನನ್ನ ಕೈಲಿ ನಂಬಕೈತಿಲ್ವಲ್ಲೇ? ನಮ್ಮ ಅಕ್ಕ ಇಷ್ಟುದ್ದ ಏನು ಕೊಡದೇ ಇರೋಳು, ನಿಂಗೆ ಸೀರೆ ಕೊಡ್ತಾವಳೆ?
ಹ್ಞೂನಪ್ಪ, ಜಯಮ್ಮಕ್ಕ ನನಗೆ ಕೊಡ್ದಂಗೆ ಇನ್ಯಾರು ಕೊಡುತ್ತೆ? ನೀನು ಕೊಡುತ್ತೇನ? ಹ್ಞೂ, ನನ್ನಂದ್ರೆ ಇಷ್ಟ, ಅದಕ್ಕೆ ಕೊಡುತ್ತೆ ಜಯಮ್ಮಕ್ಕ. ನನ್ ಕಂಡ್ರೆ ಭಾಳ ಇಷ್ಟ ಜಯಮ್ಮಕ್ಕಂಗ. ಹ್ಞೂ, ತಂಗಿ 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 ಅಂತ ಮಾತಾಡ್ತಿರುತ್ತೆ, ಅದಕ್ಕೆ ಕೊಡುತ್ತೆ. ನಿನ್ನೇನು ಅಡೋಟದ ತಂಗಿ ಅಂತ ಅನ್ಕೊಂಡಿಲ್ಲ ಬಿಡು. ಬಾಡಿಗೆ ಹಸಿಟ್ಟು ಕೊಟ್ಟು ಪಟ್ಟು ತಕಂದಿದ್ದಾರೇನ.
ಭಾಳ ಉದ್ರ ಮಾತಾಡ್ತೀನಿ ನೋಡು, ಪರಿಣಾಮ ನೆಟ್ಕಿರಕಿಲ್ಲ. ಓ ಏನು ಇವಳು ತಂಗಿ ಅನ್ಕೊಂಬಿಡ್ತಾರಂತೆ, ಹಾವು ಹಸಿಟ್ ಕೊಟ್ಟು ತಕೊಂಡಿರೋರಂತೆ. ಹ್ಞೂ, ಇದನ್ನೇ ಮಾತಾಡು ಹೋಗು, ಸುಪ್ನಾಥ್ ಕಿತ್ತಿ ಆಟ ಆಟ ಆಡ್ಬೇಡ ಹೋಗು, ನಾ ಕಂಡೇನಿ ಕಣ. ಎಲೆ ತಂಗ್ಯವ ಬಾರೆ ಈ ಕಡೆಕ, ಒಂಚೂರು ಅವಳಿಗೆ ಸೀರೆ ಅಂತ ಕೊಡ್ತೀನಿ ಬಾ ಈ ಕಡೆಕ.
ಅಯ್ಯೋ ಜಯಮ್ಮಕ್ಕ, ಸೀರೆ ತಂದು ಕೊಟ್ಟ. ಅಯ್ಯೋ ನಿನ್ ಋಣ ನಾನು ಯಾವತ್ತೂ ತೀರ್ಸಕ್ಕಿಲ್ಲ ಕಣಕಯ್ಯ. ಕೊಡಕಯ್ಯ ಕೊಡಕಯ್ಯ. ಹ್ಞೂ, ಊರಾಗ ಹಬ್ಬ ಐತಿ, ಇವತ್ತು ಉಟ್ಕೊಂಡೋಗಿ ಬಂದು ನಾಳೆಗೆ ಕೊಟ್ಬಿಡ್ತೀನಿ ಕಣಕಯ್ಯ. ಕೊಡಕಯ್ಯ ಕೊಡಕಯ್ಯ. ಸೀರೆ ಬಣ್ಣ ಮಾತ್ರ ಚೆನ್ನಾಗದ ಕಣಕ್ಕ. ಹ್ಞೂ, ನಂಗೆ ಬಲ್ಲು ಇಷ್ಟ ಆಯ್ತು ಈ ಸೀರೆ. ಹ್ಞೂ, ಇದನ್ನೇ ಉಟ್ಕೊಂತೀನಿ ಕಣಕ್ಕ, ನಂಗೆ ಸಖತ್ತಾಗಿ ಇಷ್ಟ ಆಗ್ಬಿಡ್ತು.
ಹ್ಞೂ ಹ್ಞೂ ಹುಷಾರಾಗಿ ಇಟ್ಕ. ಹ್ಞೂ, ಎಲ್ಲಂದ್ರಲ್ಲಿ ಇಟ್ಬಿಡ್ಬಿಡ ಸೀರೆ, ಹೊಸ ಸೀರೆ. ಹ್ಞೂ ತಕೋ. ಹ್ಞೂ, ಹಬ್ಬ ಅಂತೀಯ, ಉಟ್ಕೊಂಡು ಬರೋ.
ಅಲ್ಲ ಕಣೆ ಜಯಮ್ಮಕ್ಕ, ನಾನು ಕೇಳಿದ್ರೆ ಒಂದೇನು ಕೊಡಕ್ಕಿಲ್ಲ ನೀನು. ಅವಳಿಗೆ ಅದು ಹೆಂಗೆ ಕೊಟ್ಬಿಟ್ಟೆ ಸೀರೆಯ? ನನಗಂತೂ ಒಸಿ ಹೊಟ್ಟೆ ಉರಿತಿಲ್ಲ. ನನಗೆ ಒಂದಿನ ಕರುವೆ ಯಾಕ ಸೀರೆ ಕೊಡು, ನಿಂದು ಒಂದಿನ ಉಟ್ಕೊಂಡು ಕೊಡ್ತೀನಿ ಅಂದ್ರೆ ಕೊಟ್ಟಿರೋದು. ಅವಳಿಗೆ ಮಾತ್ರ ಅದು ಹೆಂಗೆ ಕೊಟ್ಟೆ ಅಕ್ಕ ನೀನು? ನಿಮ್ಮ ಅಕ್ಕನ್ನ ನೀನು ಅರ್ಥ ಮಾಡ್ಕೊಂಡ್ರದ್ದು ಇಷ್ಟೇ ಕಣೆ, ಹೆಂಗೆ ಅರ್ಥ ಮಾಡ್ಕೋಬೇಕನ್ನೋದು ಇನ್ನೂ ಗೊತ್ತಿಲ್ಲಲ್ಲ. ಹಾಂ, ನಿಮ್ಮ ಅಕ್ಕ ಅದುವೇ. ಹಾಂ, ಒಬ್ರಿಗೊಂದು ರೂಪಾಯಿ ದಾನ ಮಾಡದೇ ಇದ್ದವಳು ಸೀರೆ ಕೊಡೋದು, ಇದೆಲ್ಲ ಕನಸು ಕಣೆ, ತಿಳ್ಕೊಂಬಿಡು ಅದನ್ನ. ನಾನು ಅದೇ ಇದುವರೆಗೂ ಒಬ್ರಿಗೊಂದು ರೂಪಾಯಿ ಮಾಡದೇ ಇರೋಳು ನಾನು ಅವಳಿಗೆ ಕೊಟ್ಬಿಡ್ತೀನ. ಕಗ್ಗದಂದ್ರೆ ನಿನ್ ಥರ ಕಗ್ಗದು ಯಾರೂ ಇಲ್ಲ. ನಾನು ಅನ್ಕಂಡೆ ಇವಳೇನೋ ದೊಡ್ಡ ಕಿತಾಪತಿ ಮಾಡವಳೆ ಅಂತೇಳಿ. ದೊಡ್ಡದಾಗೆ ಬಾವಿ ತೆಗ್ದವಳೆ ಲಕ್ಷ್ಮಿ ಕತೆ ಗೋವಿಂದ ಗೋವಿಂದ ಗೋವಿಂದ. ಯಾರು ಕಾಪಾಡ್ಬೇಕು ಅವಳನ್ನ? ಸೀರೆ ಕೊಡೋದು ಕೊಟ್ಟಾಳೆ, ಅದೇನೇನು ಆಡ್ತಾಳೋ ಏನೇನು ಬಿಡ್ತಾಳೋ ಒಂದು ಗೊತ್ತಾಗೋಲ್ದು.
ಹಾ ಹಾ ಈ ಜಯಮ್ಮ ಕೊಟ್ಟಿರೋ ಸೀರೆ ಆಗ ತೇಟ್ ಗೊಂಬೆ ಕಂಡ ಕಾಣ್ತಿರ್ತೀರಿ. ಊರ್ ಹೆಂಗಸ್ರೆಲ್ಲ ನನ್ನ ನೋಡಿ ಒಟ್ಟೊಟ್ಟರ್ಕೊಂಡ್ ಸಾಯ್ಬೇಕು, ಆ ತರ ಕಾಣಿಸ್ತಾವನಿ.
ಏನೇ ಲಕ್ಷ್ಮಿ, ಸೀರೆ ನೋಡಕ್ಕೆ ಒಳ್ಳೆ ಬಲ್ ಚೆನ್ನಾಗದೆ. ಎಲ್ಲೇ ತಕಂದೆ? ಏಟ್ ರೂಪಾಯಿ ಮೀ ಸೀರೆ? ಎಷ್ಟು ಚೆನ್ನಾಗದೆ ನೋಡಕ್ಕೆ, ದಂತದ ಗೊಂಬೆ ಕಂಡಂಗೆ ಕಾಣ್ತಿದ್ದೆ ಕಣ್ ಲಕ್ಷ್ಮಿ. ಯವ್ವ ಯವ್ವ ಯವ್ವ, ಲಕ್ಷ್ಮಿ ಯಾವಾಗ ಮಿ ತಕಂದೆ ಇಂಥ ಸೀರೆಯಾ? ನೋಡಕ್ಕೆ ಏಟ್ ಬಲ್ ಚೆನ್ನಾಗಿ ಕಾಣಿಸ್ತಿದ್ಯಾ ಬಂಗಾರಿ. ಯವ್ವ, ಒಳ್ಳೆ ಅಪ್ರಂಜ ಚಿನ್ನ ಚಿನ್ನ ಕಂಡಂಗೆ ಕಾಣ್ತಿದ್ಯಲ್ಲ ಲಕ್ಷ್ಮಿ, ಚೆನ್ನಾಗದೆ ಕಣೆ ಈ ಸೀರೆ. ಎಷ್ಟು ಕೊಟ್ಟೆ ಈ ಸೀರೆಗ? ಏ ನೀನೇನೆ ಸುಬ್ಬಕ್ಕಯ್ಯ, ನೀನೇನೆ ವನಿತಾ, ನಿಮ್ಮಿಬ್ರಿಗೂ ಗೊತ್ತಿಲ್ಲೇನ ಆ ಸೀರೆ ಯಾವ ಸೀರೆ ಅಂತೇಳಿ? ನಾನು ಹೇಳ್ತೀನಿ ತಿರಿಕಲ್ರಿ ಈ ಕಡೆಕ.
ಯವ್ವ ಭಗವಂತ, ಈಕೆ ಸೀರೆನ ಉಟ್ಕೊಂಡಿರೋದಕ್ಕೆ ಏನೋ ಕಾಕ್ರಾಚಾರ ಕಾಯ್ದೆ ಇತ್ತಲ್ಲಪ್ಪ ನಂಗಿವತ್ತು. ಊರ್ ಹೆಂಗಸ್ರು ಮುಂದೆ ಎಲ್ಲ ಹೇಳ್ಕೊಂಬತ್ತಾಳ ಇದು ನನ್ ಸೀರೆ ನನ್ ಸೀರೆ ಅಂತೇಳಿ. ಯವ್ವೋ ಯಾಕಪ್ಪ ಇವಳ್ತಾವ್ ಸೀರೆ ಇಸ್ಕಂದೆ ನಾನು? ಹಾ, ಯಾವ ಸೀರೆ ಗೊತ್ತಿಲ್ವಾ ಅಂತ ಕೇಳ್ತಾವಳೆ. ಕೊಟ್ಟವಳೆ ಅಂದ್ರೆ ಹೇಳ್ತಾಳೆ, ಹೇಳಕ್ಕಿಲ್ವಾ? ಏನ್ ಹೇಳ್ತಾಳ ಕೇಳಿಸ್ಕಮ್ಮ ಫಸ್ಟ್, ಏನ್ ಹೇಳ್ತಾಳ ಅಂತೇಳಿ.
ನಾನೇನು ನಿಮ್ಮನ್ನು ಮಾತಾಡ್ಸಿಲ್ಲ ಕಣ್ರೆ, ನಾನು ಮಾತಾಡ್ಸಿದ್ದು ಲಕ್ಷ್ಮಿ, ಲಕ್ಷ್ಮಿ ಸೀರೆ ಚೆನ್ನಾಗದೆ ಅಂತೇಳಿ. ಹ್ಞೂ, ನಿಮ್ಮನ್ನೇ ಮಾತಾಡ್ಸ್ತವೆ ಏನೋ ಥರ ತಿರ್ಗಕ್ಕ ಇಲ್ಲಿ ಸುಬ್ಬಕ್ಕ ಅಂತಿ. ಹಾಂ, ಅವಳನ್ನು ವನಿತನುವೆ ವನಿತಾ ತಿರ್ಗು ಅಂತಿ. ಯಾಕ? ಹಾಂ, ನಿನ್ನ ಜೊತೆಗೆ ನಾನು ಮಾತಾಡಕ್ಕಿಲ್ಲ ಕಂತಾಯಿ, ನೀನು ಬಳ್ಳ ಒಳ್ಳೆಯವಳಲ್ಲ. ಹಾಂ, ಮುಂದೆ ಚೆನ್ನಾಗಿರ್ತಿ, ಹಿಂದೆ ನಾಟಕ ಮಾಡ್ತೀನಿ, ನಮ್ಮ ಬಗ್ಗೆನೇ ಕೆಟ್ಟಾಗ ಮಾತಾಡ್ತೀನಿ ನೀನು. ಏ ಅಲ್ಲ ಕಣಕ್ಕ, ನೀನೇನೊಳೆ, ಹ್ಞೂ ನಾನೇ ನೀನು ಮಾತಾಡ್ಸೋ ಬಿಡು ಅಂತಂದೇನ? ಆ ಸೀರೆ ಬಲ್ ಚೆನ್ನಾಗದೆ ಅಂದಲ್ಲ, ಆ ಸೀರೆ ನಾನು ತಕೊಂಡಿರೋದು. ಹ್ಞೂ ಲಕ್ಷ್ಮಿ ಸೀರೆ ಇಲ್ಲ ಕೊಡು ಅಂತಂದ್ಲ, ಅದಕ್ಕೆ ನಾನು ಹಬ್ಬಕ್ಕೆ ಬಿಟ್ಕೊಯ್ತೀನಿ ಕೊಡಕ್ಕ ಅಂತ ನಮ್ಮ ಮನ್ಯಾಗ ಬಂದು ಬೇಡದ್ಲು, ಅದಕ್ಕೆ ನಾನು ಸೀರೆ ಕೊಟ್ಟಿರೋದು ಕಣ ಅಂದ.
ಯವ್ವ ಯವ್ವ ಯವ್ವ, ಈ ವನಿತನ ಮುಂದೆ ನೀ ಹಾ ಅವಳು ಸುಬ್ಬಿ ಮುಂದೆ ನೀ ಇರೋದೆಲ್ಲ ಹೇಳ್ಬಿಟ್ಲಲ್ಲಪ್ಪ ಇವಳು ಮನೆಯವಳ ಮುಂಡೆ. ಹಾ, ತಗೋಗು ಲಕ್ಷ್ಮಿ ಅಂತ ಅಂದಾಗ್ಲೇ ನಾನು ಅನ್ಕೋಬೇಕಿತ್ತು, ಈ ಮನೆಯವಳ ಮುಂಡೆಯವ್ರು ಏನೋ ಕಿತಾಪತಿ ತೆಗ್ದವ್ರೆ ಅಂತೇಳಿ. ನಂಗೆ ಯಾಕಪ್ಪ ಬೇಕಿತ್ತಿದು? ಅವ್ರದ್ದು ಇಟಾಲು ನಂಬುದ್ರ ನಂಬಿಲ್ಲ ಅಂದ್ರೆ ಸಾಕಪ್ಪ. ನಾನು ಇವಳು ಸೀರೆಯ ಫಸ್ಟು ಊರ್ಗೋಗಿ ಉಟ್ಕೊಂಡ್ ಬರ್ನ ಉಟ್ಕೋನ ಇಲ್ವಾ ನಂಗಾಗದೆ. ಊರ್ಗೋಗಕ್ಕೂ ಮುಂಚೆ ಹಿಂಗಂತವಳೆ, ಏಕ ಬಂದ್ಬಿಟ್ರೆ ಊರಾಗು ಹಂಗನ್ಬಿಟ್ರೆ ನನ್ನ ನಾಚಿಕೆ ಮನೆ ಮರ್ಯಾದೆಲ್ಲ ಎಲ್ಗೋಗುತ್ತಪ್ಪ?
ನಾನೇಕೆ ಮಾತು ನಂಬಕ್ಕಿಲ್ಲ ಕಣೆ ಸುಬಿ. ಅವಳು ಲಕ್ಷ್ಮಿ ಯಾವತ್ತಾದ್ರೂ ಇವಳ್ತವ್ ಸೀರೆ ಉಡ್ಸ್ಕೊಳ್ಳೋದ? ಹಾಂ, ಅವಳ ನಾಚ್ಕಡಿ ಅಂತಾರೆ. ಇವಳ ಮತ್ತೆ ಜೊತೆಗೆ ಜಗಳ ಮಾಡ್ತಾಳ, ಅವಾಗ ಅವಾಗ ಕೆತ್ತಾಗಿತ್ತಿರ್ತಾಳ, ಇವಳ್ತವ್ ಸೀರೆ ಉಟ್ಕೊಂಡು ಅವಳು ಉಟ್ಕೊಳ್ಳೋದು. ಏ ನಾನು ನಂಬಕ್ಕಿಲ್ಲ ಕಣ. ನಂಬಲೇಬೇಕು, ಅದು ನಮ್ಮ ಜಯ ಮುಂದೆಯ ಸೀರೆ. ಹಾಂ, ನಮ್ಮ ಅಕ್ಕೊಂದಿಯ ಸೀರೆ ಎಷ್ಟು ಚೆನ್ನಾಗೈತೆ ನೋಡು ನಮ್ಮ ಅಕ್ಕನ ಸೀರೆ. ಹಾಂ, ನಮ್ಮ ಅಕ್ಕನ ಸೀರೆ ಉಟ್ಕಂದೆ ನಲಿತಿರೋದು ಅವಳು. ಬೇಕಾದ್ರೆ ಕೇಳು, ಆ ಕಡೆ ತಿರುಗಿ ನೋಡು ಅವಳ ಮಕ ಹೆಂಗಾಗೈತೆ ಅಂತೇಳಿ. ನಮ್ಮ ಅಕ್ಕನ ಸೀರೆ ಆಗಿರೋದಕ್ಕೆ ಮಾತಾಡಕ್ಕೆ ಮಾತೇ ಬರ್ತಿಲ್ಲ ಅವಳಿಲ್ಲ ಅಂತ ಅನ್ಸ್ಬಿಡು ಅವಳು ಬಾಯಾಗ.
ಯವ್ವ ತಾಯೇ, ಅವಳು ಹೇಳಿದ ದಿಟ್ಟ ಏನೇ, ಅವಳು ಸೀರೆ ಇಸ್ಕೊಂಡು ಉಟ್ಕೊಂಡಿದ್ದೇನೆ. ನಿನ್ಗೇನೇ ಬಂದಿತ್ತು ಲಕ್ಷ್ಮಿ ಹೊಟ್ರುವಾಗ? ಒಬ್ರ ಹತ್ರ ಕೈ ಚಟ್ಟೆ ಇರೋಳು ಹೋಗಿ ಹೋಗಿ ಅವಳು ತಾವು ಸೀರೆ ಉಟ್ಟಿದ್ದಿ ಇಸ್ಕೊಂಡು ಹುಟ್ಟಿದ್ಯೇನೆ. ಯವ್ವ ತಾಯಿ, ಥು, ಹೊಗೆ ಹಾಕ ಒಂದು ಸೋಪ್ ಹಾಕಕ್ಕಿಲ್ಲ ಏನಿಲ್ಲ, ನೀರಾಗ ಜಂಗಂಗೆ ಕೊಳ್ಕೊಳ ಇಟ್ಟಿರ್ತಾಳೆ. ಆ ಸೀರೆಯೇ ನೀನು ಇಸ್ಕೊಂಡು ಉಟ್ಕೊಂಡಿರೋದು? ಥೂ, ಗಪ್ ಮುಂಡದೆ, ನಿನ್ಗೆ ಏನೋ ಬಂದಿದ್ದು? ಬೇರೆ ಯಾರ್ತವಾರ ಸೀರೆ ಕೇಳಿ ಏನೋ ಹೋಗಿ ಹೋಗಿ ಅವಳು ತಾವು ಕೇಳಿ ಎಲ್ಲ ಸೀರೆಯ ನೀನು?
ಹೌದು ಕನಕಯ್ಯ, ಊರ್ಗ್ ಹೋಗ್ಬೇಕಿತ್ತ, ನೀವಿಬ್ರು ಬೇರೆ ಕಾಣಿಸ್ತಿಲ್ವಾ? ಇರು ಜಯಮುಂತವಿಯೇ ಉಟ್ಕ ಇಸ್ಕೊಂಡ್ ಉಟ್ಕವಮ್ಮ ಅಂತ ಇನ್ನ ಉಟ್ಕೊಂಡ್ ಈಚೆ ಬಂದೀವಿ ಅಷ್ಟೇ. ಇಲ್ಲಿ ರೋಡ್ನಾಕ ಆಗ್ಲೇ ಏಟ್ ಮಾತಾಡ್ತಾಳ್ ನೋಡು. ಇನ್ನ ಊರ್ಗ್ ಹೋನೇ ಇಲ್ಲ. ಏನಾರು ಊರ್ಗ್ ಹೋದ್ರೆ ಊರ್ಗೂ ಹಿಂಬಾಲ್ಸ್ಕೊ ಬತ್ತಾಳೇನೋ ತಾಯಿ ಇವಳು.
ಅಲ್ಲ ಕಣೆ ಲಕ್ಷ್ಮಿ, ಇರೋ ಸೀರೆನ ಉಟ್ಕೊ ಹೋಗ್ಬೇಕಿತ್ತವ. ಹಾಂ, ಅವಳ್ತವ ಕೇಳುವಂಥದ್ದು ಏನಿತ್ತು ಬೇಡುವಂಥದ್ದು ನಿನ್ಗೆ? ಅಯ್ಯೋ ನಾಚ್ಕಿಲ್ದೋಳೆ. ಹಾಂ, ಸೀರೆ ಉಟ್ಕೊಂಬಂದಿಲ್ಲ ಅಂದ್ಬಿಟ್ಟು ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ನಿನ್ನ ಹೊರಗೆ ಹಾಕ್ಬಿಡ್ತಿದ್ರೇನ? ಥೂ, ದರಿದ್ರದವಳೆ, ಎಂಥ ಸೀರೆ ಯಾವ ತಾವ ಇಸ್ಕೊಂಡಿದ್ಯವ್ವ ತಾಯೇ, ನಿನ್ಗಿಂತ ಬುದ್ಧಿ ಯಾಕೆ ಬಂತು ಯವ್ವ? ದರಿದ್ರ ದರಿದ್ರ ನೀನು. ಹಾಂ, ಹಿಂಗೆ ಯಾರು ಉಟ್ಕೊಂಡು ಹೋಯ್ತಾರೆ ಏನ? ಥೂ.
ನಂಗೆ ಏನಕ್ಕಯ್ಯ ಗೊತ್ತಿತ್ತು ಹಿಂಗ್ ಮಾಡ್ತಾಳ ಅಂತೇಳಿ. ನೋಡು, ಇವಳ ರೂಪ ಇಲ್ಲೇ ಗೊತ್ತಾಗಿದ್ಕೆ ಸರಿ ಹೋಯ್ತು. ಫಸ್ಟ್ ಇವಳು ಸೀರೆ ಬಿಚ್ಚಿ ತಂದು ಬಿಸಾಕ್ತೀನಿ ಇರ ತಾಯಿ. ಹ್ಞೂ, ನನಗೆ ಬೇಕಾಗಿಲ್ಲ, ಫಸ್ಟ್ ಮನೆಗೆ ಹೋಗಿ ಬಿಚ್ಚಾಕ್ ಬರ್ತೀನಿ ರವ.
ಯವ್ವ ಯವ್ವ, ಸೀರೆ ಕೊಟ್ಬಿಟ್ಟು ಹಿಂದೆ ಮಾತಾಡಿ ಕಿತ್ಕೊಳ್ಳೋದು ಅಂದ್ರೆ ನಿನ್ನಂತೆ ಒಳ್ಳೆ ಕಣಮಿ. ಹಾಂ ಜಯಮ್ಮ, ನೀನು ಇಂಥ ನಾಟಕದವಳು ಅಂತ ಯಾರಿಗೂ ಗೊತ್ತಾಗಕ್ಕಿಲ್ಲ ಬಿಡು. ಯವ್ವ ಯವ್ವ ತಾಯಿ, ನಿನ್ನ ಉಸುರು ಒಳ್ಳೆ ಅನ್ನೋದಕ್ಕಿಂತ ಆ, ನಿನ್ನ ಉಸುರು ಒಳ್ಳೆ ಜಯಮ್ಮ ಅಂತ ಇಡೋದಕ್ಕಿಂತ ಉಸುರು ಒಳ್ಳೆ ಅಂತ ಇಡಬೇಕು. ಉಸುರು ಒಳ್ಳೆ ಅನ್ನೋದಕ್ಕಿಂತ ಅಂತ ನಾನು ಜಯಮ್ಮ ಅಂತ ಇಡೋದಕ್ಕಿಂತ ಉಸುರು ಒಳ್ಳಿ ಅಂತ ಇಡಬೇಕು. ನಿನ್ಗೆ ಬಣ್ಣ ಬದಲಾಯಿಸ್ತಾ ಇರ್ತೀಯಲ್ಲ ಉಸುರು ಒಳ್ಳಿ ನೀನು. ನಾವು ಹಂಗೆ ನಮ್ಮ ತಾವ್ ಯಾರು ಏನಾರು ಇಸ್ಕೊಂಡವ್ರಂದ್ರೆ ನಾನು ಹಂಗೆ ಮಾತಾಡೋದು. ಹ್ಞೂ, ನಿಮ್ಮ ತಾವ್ ನಾವೇನಾರು ಕೇಳಕ್ಕೆ ಬರ್ತೀವ, ಬೇಡಕ್ಕೆ ಬರ್ತೀವ, ಹಂಗೆ ತಾನೆ? ಅದಕ್ಕೆ ನಾವು ಹಿಂಗೆ ಇರೋದು. ಏನು ಮಾಡ್ಕೊಂತೀಯಮ್ಮ ಆಡ್ಕ. ನಾನು ನಮ್ಮ ಅಕ್ಕನ ನೋಡಿ ಒಟ್ಟರ್ಕಂಡು ಸಾಯ್ಬ್ಯಾಡ್ರಿ. ನೋಡು, ಜಯಮ್ಮನ ಜಲ್ಜವನ ಅಕ್ಕ ತಂಗಿರು ಒಂದೇ ಮನೆಯಾಗ ಮದುವೆಯಾಗಿ ಏಟ್ ರಾಣಿ ಥರ ಅವ್ರೆ ಅಂತೇಳಿ ಒಟ್ಟುರಿ ಬತ್ತೈತಲ್ಲ ನಿನ್ಗೆ? ಹೌದು ಕಣ, ನಿಮ್ಮಿಬ್ರು ಕಂಡ್ರೆ ನನ್ಗೆ ಒಟ್ಟುರಿ ಬರುತ್ತೆ. ಏನು ನಿಮ್ಮ ಮನ್ಯಾಗ ತಿಂತಾವ್ ನೀವು ಉಂಟಾನಿ ಅಲ್ಲ, ನನ್ಗೆ ಒಟ್ಟುರಿ ಬರುತ್ತೆ ಕಣ. ಹೋಗು, ಹಾಂ, ಇಲ್ದಾರ ಸ್ವಲ್ಪ ನಾತ್ಕಿತ್ತಿ ಆಟ ಆಡ್ಬೇಡ, ಹೋಗು. ಕಂಡೇವ್ ನಿಮ್ಮ ಅಕ್ಕ ತಂಗಿರ್ ಬುದ್ಧಿ. ಹೋಗ, ಹೆಣ್ಮಗ ಸೀರೆ ತಂದು ಕೊಟ್ಟ ಮ್ಯಾಗ ಇಸ್ಕೊಂಡು ಹೋಗ್ರಿ. ಆ ಹೆಣ್ಮಗ ಒಂದು ಐದು ನಿಮಿಷ ಹುಟ್ಟಿ ಸೀರೆ, ಯಪ್ಪ ಯಪ್ಪ ಯಪ್ಪ, ಹೆಂಗೆ ನಾಟಕ ಮಾಡಿ ಕಿತ್ಕೊಂಡ್ಬಿಟ್ರವ ಯವ್ವ. ಹಾಂ, ಯಾರು ತವನ್ ಯಾರು ನಿನ್ನ ನೀನು ಹಿಂಗೆ ಇರುತ್ತೆ ಕಾಲ ಅನ್ಕೊಂಬೇಡ ಕಣೆ ಜಲ್ಜವ ಜಯಮ್ಮ. ನೀನು ಒಬ್ರು ತಾವು ಬೇಡದು ಬಂದೇ ಬರುತ್ತೆ. ಪಡ್ತಾನ ಸೀರೆ ತಂದಂಗೆ ತಕೊಳ್ರಿ. ಅವಳನ್ನ ಕೀಳಕ್ಕೆ ಕಾಣಬೇಡ್ರಿ. ಏನು ಸೀರೆ ಕೇಳಕ್ ಬಂದ್ಬಿಟ್ರೆ ಹೆಂಗೆ ಆಡ್ಬಿಟ್ರು ನೋಡು. ಅವಳು ಸೀರೆ ಹುಟ್ಟಿದ್ ನಾವು ಊರಾಗ ಹೋಗಿ ಆಡ್ಕಂತಿದ್ರಾನು, ಇಲ್ಲೇ ಆಡ್ಕೊಂಡಿದ್ಕೆ ಸರಿ ಹೋಯ್ತು.
ತರವ ಯವ ತಾಯಿರ, ಇಲ್ಲಿದ್ದಂಗ್ಲೇ ಹೇಳದ್ಕೆ ಹೆಂಗೋ ಸರಿ ಹೋಯ್ತು. ಇಲ್ಲ ಅಂದಿರ ನನ್ನ ಕತೆ ಏನಾಯ್ತಿತ್ತೋ ಏನು. ಹಾ, ನಾನು ನಿಂತವೆ ಯಾವತ್ತು ಏನು ಬೇಡಕ್ ಬರಕ್ಕಿಲ್ಲ. ನೀವು ನಮ್ಮ ಮಟ್ಟ್ಯಾಕ್ ಬಂದ ಓದ್ತೀರಿ, ಅವಾಗ ಮಾತಾಡ್ತೀನಿ ತಗೊಳ್ರಿ.
ನೋಡ್ದೇನೆ ನೋಡ್ದ ನಂತವ ಕೇಳಕ್ಕಂಡು ನಾ ಅಯ್ಯೋ ನಂತವ್ ನನ್ ಬಿಟ್ರೆ ಯಾರು ಕುಪ್ಸೌಲಿಯರಿಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು ನಾಲ್ಕು ನಾಲ್ಕು ದಿನ ಲೇಟ್ ಮಾಡ್ಕೊಡ್ತಿದ್ದೆ, ನಮಗೂ ಹಂಗೆ ಉರಿತಿದ್ದು. ಅದಕ್ಕೆ ನಿನ್ಗೆ ಹಿಂಗೆ ಆಟ ಆಡ್ಸ್ಬೇಕು ಅನ್ಕಂದೆ ಮಾಡಿದ್ದು. ನೋಡ್ದ ನನ್ನ ಸೀರೆ ಈಸ್ಕೊಂಡು. ಹಾಂ, ಕೊಡು ಫಸ್ಟ್ ಒಗ್ದಾಕ್ಬೇಕಪ್ಪ. ಹ್ಞೂ, ಪೆನೈಲ್ ಪೆನೈಲ್ ಹಾಕಿ ಒಗ್ದಾಕ್ಬೇಕು. ಪೆನೈಲಲ್ಲ ಅದೇನೋ ಅಂತಾರಲ್ಲ, ಕಂಪರ್ಟ್ ಕಂಪರ್ಟ್ ಹಾಕಿ ಒಗ್ದಾಕ್ಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಅದಕ್ಕೆ ಹೇಳೋದು ಯಾರ ಹತ್ರನೂ ಒಬ್ರು ಸೀರೆ ಹತ್ರ ಬೇಡಬಾರ್ದು ಅಂತೇಳಿ. ಹ್ಞೂ, ಏನಾರು ನಮ್ಮ ತಾವು ಇದ್ರಾಗ ಜೀವನ ಮಾಡ್ಕೊಂಡು ಹೋಗ್ಬೇಕು. ಏನಾರು ಸೀರೆ ಕೇಳ್ಬಿಟ್ರೆ ಹಿಂಗೆ ಆಗೋದು. ಯಾರು ತಾವು ಸೀರೆನೇ ಅಲ್ಲಿ ಏನೇ ಅಲ್ಲಿ ಭಿಕ್ಷೆ ಬೇಡಬಾರ್ದು, ಒಂದು ಒಡವೆನೇ ಅಲ್ಲಿ ಸೀರೆನೇ ಅಲ್ಲಿ ನಮ್ಮ ಹತ್ರ ಇತ್ತ ಹಾಕೊಂಡು ಹೋಗ್ಬೇಕು, ಇಲ್ವಾ ತೆಪ್ಪಗಿರ್ಬೇಕು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.